ಹಡದ ತಾಯಿ ತಂದೆ ಕೆಟ್ಟದು ಬಯಸಲ್ಲ ಹಡದಂತ ಮಕ್ಕಳಿಗೆ. ಆ ಸತ್ಯ ನಡೆದ ಕತಿ ಸಾರಿ ಹೇಳತೀನಿ ಲಕ್ಷ್ಯ ಕೊಡ್ರಿ ನನ್ನ ಕಡಿಗೆ. ಹಡದ ತಾಯಿ ತಂದೆ ಕೆಟ್ಟದು ಬಯಸಲ್ಲ ಹಡದಂತ ಮಕ್ಕಳಿಗೆ. ಏ ಮನೆಯ ನೋಡಿ ಮಗಳ ಮಾಡಿ ಕೊಟ್ಟರು ಹದಿನೆಂಟು ವರ್ಷಗೆ.
ಮನೆಯ ನೋಡಿ ಮದುವೆ ಮಾಡಿ ಕೊಟ್ಟರು ಹದಿನೆಂಟು ವರ್ಷಿಗೆ.
ಐದು ತೊಲೆ ಚಿನ್ನ ಐವತ್ತು ಸಾವಿರ ಆಯ್ತು ಕುಂತಾಗ ಮಾತಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದಿರಿಗೆ.
ಅಣ್ಣ ತಮ್ಮದಿರಿಗೆ
ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದಿರಿಗೆ.
ಕೈ ಏ ಹಬ್ಬ ಹುಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ. ಹಬ್ಬ ಹುಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ. ಮಡದಿ ಹಂಬಲದಾಗ ಮರತ ಕೊಂಡರ ಬ್ಯಾಡ ಮನಿ ಹೆಣ್ಣು ಮಕ್ಕಳಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಆ ಐದು ತೊಲಿ ಬಂಗಾರ ಅಳಿಯಾಗ ಹಾಕಿದ್ರು ಹೊಲ ಇಟ್ಟು ಬ್ಯಾಂಕಿಗೆ. ಐವತ್ತು ಸಾವಿರ ಕೊಡುವುದು ಉಳುದದ ಅಂತಿದ್ದ ಹೆಣ್ತಿಗೆ. ಆ ಐದು ತೊಲಿ ಬಂಗಾರ ಅಳಿಯಾಗ ಹಾಕಿದ್ರು ಹೊಲ ಇಟ್ಟು ಬ್ಯಾಂಕಿಗೆ. ಐವತ್ತು ಸಾವಿರ ಕೊಡುವುದು ಉಳುದದ ಅಂತಿದ್ದ ಹೆಣ್ತಿಗೆ.
ಈ ಸಲ ಹಬ್ಬಕ್ಕ ಹೋದಾಗ ತರಬೇಕು ತಪ್ಪಬಾರ್ದು ನ್ಯಾಲಿಗೆ.
ಈ ಸಲ ಹಬ್ಬಕ್ಕೆ ಹೋದಾಗ ತರಬೇಕು ತಪ್ಪು ನ್ಯಾಲಿಗೆ,
ಈ ಸಲ ಹಬ್ಬಕ್ಕ ಹೋದಾಗ ತರಬೇಕು ತಪ್ಪಬಾರ್ದು ನ್ಯಾಲಿಗೆ. ರೊಕ್ಕ ತರಲಿಕ್ಕ ಹೊಳ್ಳಿ ಹೋಗುದು ನಿನ್ನ ಹೆಣ ಊರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣ್ಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರತ ಕೊಂಡರ ಬ್ಯಾಡ ಮನಿ ಹೆಣ್ಣು ಮಕ್ಕಳಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಆ ತುಂಬಿದ ಬಸರಣ್ಣ ಉಸುರ ಹಾಕುತ್ತ ಬಂದಳ ಚಂಜಿಯಳಿಗೆ. ತಂದಿ ತೆಲಿಯ ತಂದಿ ತೊಡಿಯ ಮ್ಯಾಲ ತಲಿ ಇಟ್ಟುವಂತಳ ಹುಟ್ಟಬಾರ್ದು ಹೆಣ್ಣಾಗಿ. ಆ ತುಂಬಿದ ಬಸರಣ್ಣ ಉಸುರ ಹಾಕುತ್ತ ಬಂದಳ ಚಂಜಿಯಳಿಗೆ. ತಾಯಿ ತೊಡಿಯ ಮ್ಯಾಲ ತಲಿ ಇಟ್ಟುವಂತಳ ಹುಟ್ಟಬಾರ್ದು ಹೆಣ್ಣಾಗಿ. ಏ ಗಂಡ ಆಡಿದ ಮಾತ ತಂದೆ ಮುಂದ ಹೇಳಿ ನೀರ್ ತಂದ್ಲು ಕಣ್ಣಿಗೆ.
ಗಂಡಾಡಿದ ಮತ್ತು ತಂದೆ ಮುಂದ ಹೇಳಿ ನೀರು ತಂದ್ರು ಕಣ್ಣಿಗೆ.
ಏ ಗಂಡ ಆಡಿದ ಮಾತ ತಂದೆ ಮುಂದ ಹೇಳಿ ನೀರ್ ತಂದ್ಲು ಕಣ್ಣಿಗೆ. ಅಣ್ಣ ಅಣ್ಣನ ಹೆಂಡತಿ ಆ ಅಣ್ಣ ಅಣ್ಣನ ಹೆಂಡತಿ ಹೋಳಾಗಿ ಹೋಗ್ಯಾರ ಹಾಕೊಳ್ಳಿಲ್ಲ ಕಿವಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಹಬ್ಬ ಹುಣ್ಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ ಮನಿ ಹೆಣ್ಣು ಮಕ್ಕಳಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೇನೆ ಅಣ್ಣ ತಮ್ಮದರಿಗೆ.
ಆ ತುಂಬಿದ ಬಸರಣ್ಣ ಉಸುರ ಹಾಕುತ್ತಾ ಬಂದಳ ಚಂಜಿಯಳಿಗಿ. ತಾಯಿ ತೊಡಿಯ ಮ್ಯಾಲ ತಲಿ ಇಟ್ಟು ಅಂತಾಳ ಹುಟ್ಟಬಾರ್ದು ಹೆಣ್ಣಾಗಿ. ಏ ಗಂಡ ಆಡಿದ ಮತ ತಂದೆ ಮುಂದ ಹೇಳಿ ನೀರ್ ತಂದಳು ಕಣ್ಣಿಗೆ.
ಗಂಡ ಆಡಿದ ಮತ್ತು ತಂದೆ ಮುಂದ ಹೇಳಿ ನೀರ್ತದ ಕಣ್ಣಿಗೆ.
ಗಂಡ ಆಡಿದ ಮತ ತಂದೆ ಮುಂದ ಹೇಳಿ ನೀರ್ ತಂದಳು ಕಣ್ಣಿಗೆ. ಅಣ್ಣ ಅಣ್ಣನ ಹೇಳ್ತಿ ಹೋಳಗಿ ಹೋಗ್ಯಾರ ಹಾಕೊಳ್ಳಿಲ್ಲ ಕಿವಿಗೆ.
ಇಲ್ಲ ಕಿವಿಗೆ
ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಸರಿಯಾಗಿ ತಮ್ಮದರಿಗೆ.
ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಕೈ ಏ ಹಬ್ಬ ಹುಣ್ಣವಿಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ. ಹಬ್ಬ ಹುಣ್ಣವಿಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗರಿಗೆ. ಮಡದಿ ಹಂಬಲದಾಗ ಮರತ ಕೊಂದರ ಬ್ಯಾಡ ಮನೆ ಹೆಣ್ಣು ಮಕ್ಕಳಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಆ ನಾಲ್ಕ ದಿವಸಿನ್ಯಾಗ ತಂದ ಮುಟ್ಟಿಸ್ತೀನಿ ಉಳ್ದಣ ಉಳೆದರಿಗೆ.
ಹೌದು.
ತಿಳುವಳಿಕೆ ಹೇಳಿ ತಿರುವಿ ಕಳಿವೆನ ಮಗಳಿಗೆ ಗಂಡನ ಮನೆಗೆ. ಆ ನಾಲ್ಕೆ ದಿವಸಿನ್ಯಾಗ ತಂದ ಮುಟ್ಟಿಸ್ತೀನಿ ಉಳ್ದ ಹಣ ಅಳೆದರಿಗೆ. ತಿಳುವಳಿಕೆ ಹೇಳಿ ತಿರುವಿ ಕಳಿವೆನ ಮಗಳಿಗೆ ಗಂಡನ ಮನೆಗೆ. ಏ ತಿಂಗಳ ಆಧಾರ ರೊಕ್ಕ ಹೊಂಡಲಿಲ್ಲ ಕೇಳಿದ ಎಲ್ಲರಿಗೆ.
ತಿಂಗಳ ಆದರ ರೊಕ್ಕ ಹೊಂಡಲಿಲ್ಲ ಕೇಳಿದ ಎಲ್ಲರಿಗೆ.
ತಿಂಗಳ ಆಧಾರ ರೊಕ್ಕ ಹೊಂಡಲಿಲ್ಲ ಕೇಳಿದ ಎಲ್ಲರಿಗೆ. ಇಂಥ ಜೀವನ ನಾವು ಯಾಕ ಇಡಬೇಕಂದು ಜೀವ ಕೊಟ್ರು ಜಿಗದು ಬಾವಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೆರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೆರಿಗೆ.
ಏ ಗಂಡನ ಮನೆಯಾಗ ಹೆಂಗದಿ ಅನ್ನೋದು ಕತ್ತಿ ಮಾಡಿ ಹೇಳ. ಗಂಡನ ಮನೆಯಾಗ ಹೆಂಗದಿ ಅನ್ನೋದು ಕತ್ತಿ ಮಾಡಿ ಹೇಳ. ಸಿಟ್ಟಾಗ ಬ್ಯಾಡ ಹೊಟ್ಯಾನ ಮಾತೇಳ ಮರಗೆತ ನನ್ನ ಕರುಳ. ನೀ ಗತ್ತಿಲೆ ನೀ ಗತ್ತಿಲೆ ಮುರಿಬ್ಯಾಡ ಮೋಗ, ಗೊತ್ತೈತಿ ಒಳಗಿನ ಸೋಗ. ನೀ ಗತ್ತಿಲೆ ಮುರಿಬ್ಯಾಡ ಮೋಗ, ಗೊತ್ತೈತಿ ಒಳಗಿನ ಸೋಗ.
ಆ ತಾಯಿ ತಂದಿ ಸತ್ತ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ.
ಏ
ದುಃಖ ಉಕ್ಕಿ ಬಂದು ಉಳ್ಳಾಡಿ ಅಳತಾಳ ನೀರ್ ತಂದು ಕಣ್ಣಿಗೆ.
ಕಣ್ಣಿಗೆ
ಆ ತಾಯಿ ತಂದಿ ಸತ್ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ. ದುಃಖ ಉಕ್ಕಿ ಬಂದು ಉಳ್ಳಾಡಿ ಅಳತಾಳ ಹೇಳುವುದು ಯಾರಿಗೆ? ಏ ಮಣ್ಣ ಕೊಟ್ಟು ಮಗಳು ಮರಳಿ, ಮಣ್ಣ ಕೊಟ್ಟು ಮರಳಿ ಊರಿಗೆ ಬಂದ ಹೇಳ್ರಿ ಗಂಡನ ಮನೆಗೆ.
ಬಂದಾಳ ಮನೆಗೆ. ಕಣ್ಣ ಕೊಟ್ಟು ಮರಳಿ ಊರಿಗೆ ಬಂದಾಳ ಕೇಳ್ರಿ ಗಂಡನ ಮನೆಗೆ.
ಆ ಅತ್ತೆ ಮಾವದರು ಕೆಟ್ಟ ಕೆಟ್ಟಗರು ನೋಡ್ತಿದ್ರು ಸಿಟ್ಟಾಗಿ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಏ ಅತ್ತಿಯ ಮನೆಯಾಗ ಹೆಂಗದಿ ಅನ್ನೋದು ಕತಿ ಮಾಡಿ ಹೇಳ. ಅತ್ತಿಯ ಮನೆಯಾಗ ಹೆಂಗದಿ ಅನ್ನೋದು ಕತಿ ಮಾಡಿ ಹೇಳ. ಸಿಟ್ಟಾಗ ಬೇಡ ಹೊಟ್ಯಾನ ಮಾತೇಳ ಮರಗೆತ ನನ್ನ ಕರಳ. ಈಗ ತೇಲೆ ಮುರಿಬೇಡ ಮೋಗ, ಗೊತ್ತೈತಿ ಒಳಗಿನ ಸೋಗ. ಈಗ ತೇಲೆ ಮುರಿಬೇಡ ಮೋಗ, ಗೊತ್ತೈತಿ ಒಳಗಿನ ಸೋಗ.
ಆ ತಾಯಿ ತಂದಿ ಸತ್ತ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ.
ಏ
ದುಃಖ ಒಕ್ಕಿ ಬಂದು ಉಳ್ಳಾಡಿ ಅಳತಾಳ ನೀರ್ ತಂದು ಕಣ್ಣಿಗೆ.
ಕಣ್ಣಿಗೆ
ಆ ತಾಯಿ ತಂದಿ ಸತ್ತ ಸುದ್ದಿ ಕೇಳಿ ಮಗಳು ಬಂದಾಳ ಮಣ್ಣಿಗೆ. ದುಃಖ ಒಕ್ಕಿ ಬಂದು ಉಳ್ಳಾಡಿ ಅಳತಾಳ ಮಣ್ಣು ಹಾಕಿ ಬಾಯಿಗೆ.
ಏ ಮಣ್ಣ ಕೊಟ್ಟು ಮಗಳು ಊರಿಗೆ ಬಂದ ಕೇಳ್ರಿ ಗಂಡನ ಮನೆಗೆ.
ಯಾ ಮಣ್ಣ ಕೊಟ್ಟು ಮಗಳು ಊರಿಗೆ ಬಂದಾಳ ಕೇಳ್ರಿ ಗಂಡನ ಮನೆಗೆ.
ಆ ಅತ್ತೆ ಮಾವದರು ಕೆಟ್ಟ ಕಟ್ಟಗರು ನೋಡ್ತಿದ್ರು ಸಿಟ್ಟಾಗಿ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಯಾ ಹಬ್ಬ ಹುಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಒಣವಿ ಹಂಬಲದಾಗ ಮರತ ಕುಂದಾರ ಬೇಡ ಮನೆ ಹೆಣ್ಣು ಮಕ್ಕಳಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಆ ಹಂಡನಾದನಿ ಕಂಡಂಗೆ ಮಾತಾಡಿ ತಿವಿತಿದ್ಲು ಮಾರಿಗೆ. ಬಾವ ಮೈದನದರು ಕೆಟ್ಟ ಕಟಗರು ನೋಡ್ತಿದ್ರು ಕೀಳಾಗಿ. ಆ ಹಂಡನಾದನಿ ಕಂಡಂಗೆ ಮಾತಾಡಿ ತಿವಿತಿದ್ಲು ಮಾರಿಗೆ. ಬಾವ ಮೈದನದರು ಕೆಟ್ಟ ಕಟಗರು ನೋಡ್ತಿದ್ರು ಕೀಳಾಗಿ. ಏ ಹುಮ್ಮ ಗಂಡ ಬಂದು ಸುಮ್ಮನೆ ಹೊಡೆಯತಾನ ಹೇಳೋದು ಯಾರಿಗೆ?
ಯಾ ಹೊಮ್ಮ ಗಂಡ ಬಂದು ಸುಮ್ಮನೆ ಹೊಡೆಯತಾನ ಹೇಳೋದು ಯಾರಿಗೆ?
ಏ ಹುಮ್ಮ ಗಂಡ ಬಂದು ಸುಮ್ಮನೆ ಹೊಡೆಯತಾನ ಹೇಳೋದು ಯಾರಿಗೆ? ಮಂದಿ ಮಕ್ಕಳದಾಗ ಚಂದಾಗಿ ಇರಲಿಲ್ಲ ಎಂತಾದ್ ಬರ್ದಳು ಚಟಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಕೈ ಮುಗಿ ಏ ಹಬ್ಬ ಹುಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬೇಡ ಮನೆ ಹೆಣ್ಣು ಮಕ್ಕಳಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಆ ಹೊಡಿ ಬಡಿ ಮಾಡಿ ಹೊರಗ ಹಾಕಿದರು ನಿಂತಾಳ ಹುಚ್ಚಾಗಿ. ಎರಡು ಮಕ್ಕಳು ತಂದು ಎಲ್ಲಿಗೆ ಹೋಗ್ಬೇಕ್ರಿ ಅಂತಾಳ ಗಂಡನಿಗೆ.
ಆ ಹೊಡಿಬಡಿ ಮಾಡಿ ಹೊರಗ ಹಾಕಿದರು ನಿಂತಾಳ ಹುಚ್ಚಾಗಿ.
ಹೌದು ತಾಗಿ
ಎರಡು ಮಕ್ಕಳ ತಂದು ಎಲ್ಲಿಗೆ ಹೋಗ್ಬೇಕ್ರಿ ಅಂತಾಳ ಗಂಡನಿಗೆ.
ತಾಳ ಗಂಡನಿಗೆ
ಏ ಕಾಲಿಗೆ ಬಿದ್ದಾರು ಕರುಣೆ ಬರಲಿಲ್ಲ ನೋಡ್ತಿದ್ದ ಸೆಟ್ಟಾಗಿ.
ಕಾಲಿಗೆ ಬಿದ್ದರು ಕರುಣನ ಬರಲಿಲ್ಲ ದಬ್ಬರ ಹಿಡಿದು ಕುತ್ತಿಗೆ.
ಏ ಕಾಲಿಗೆ ಬಿದ್ದಾರ ಕರುಣೆ ಬರಲಿಲ್ಲ ನೋಡ್ತಿದ್ರು ಸೆಟ್ಟಾಗಿ.
ನನ್ನ ಪಾಲಿಗೆ
ಎಲ್ಲ ದೇವರು ಕುಂತವೇನು ಕಲ್ಲಾಗಿ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೆರಿಗಿ.
ಹೌದು.
ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಹಣ ತಮ್ಮದೆರಿಗಿ.
ಏ ಹಬ್ಬ ಹುಣ್ಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬ್ಯಾಡ ಮನೆ ಹೆಣ್ಣು ಮಕ್ಕಳಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಆ ತಾಯಿ ಇಲ್ಲದ ತವ್ರ ಮನಿಗ್ ಹೋದರ ಬೆಲೆ ಇಲ್ಲ ಹೆಣ್ಣಿಗೆ. ಗಂಡಗ ಒಲ್ಲೆದ್ರ ಗುಣಗಲಿಗೆ ವಾಳಂತ ತಿಳಿದಾಳ ಮನಸ್ಸಿಗೆ. ಆ ತಾಯಿ ಇಲ್ಲದ ತವ್ರ ಮನಿಗ್ ಹೋದರ ಬೆಲೆ ಇಲ್ಲ ಹೆಣ್ಣಿಗೆ. ಗಂಡಗ ಒಲ್ಲೆದ್ರ ಗುಂಡಗಲಿಗೆ ವಾಳಂತ ತಿಳಿದಾಳ ಮನಸ್ಸಿಗೆ. ನೀರಡ್ಸಿ ಹರಣರಿ ಮಕ್ಕಳು ಅರುತವ ಬಿಸಿಲೇರಿ ನೆತ್ತಿಗೆ.
ನೀರಡ್ಸಿ ಹರಣಾರಿ ಮಕ್ಕಳು ಅಳ್ತಾವ ಬಿಸಿಲೇರಿ ನೆತ್ತಿಗೆ.
ನೀರಡ್ಸಿ ಹರಣರಿ ಮಕ್ಕಳು ಅಳ್ತಾವ ಬಿಸಿಲೇರಿ ನೆತ್ತಿಗೆ. ಮುಂದಿನ ಊರಾಗ ಆಯಿ ಮುದ್ದೆ ಹಾರ ಹೋಗು ನಂದ್ಲು ಅಲ್ಲಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೆರಿಗೆ.
ಹೌದು.
ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೆರಿಗೆ.
ಯಾಗಿ ಏ ಹಬ್ಬ ಹುಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಒಣದಿ ಹಂಬಲದಾಗ ಮರತ ಕುಂದರ ಬೇಡ ಮನೆ ಹೆಣ್ಣು ಮಕ್ಕಳಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಆ ಬಾವಿ ದಂಡಿಗೆ ನಿಂತು ಶಿವನಿಗೆ ಅಂತಳ ಋಣ ಮುಗಿತೋ ಇಲ್ಲಿಗೆ.
ಎರಡು ಮಕ್ಕಳಿಗೆ ಎತ್ತಿ ಮುದ್ದಾಡಿ ಕಟ್ಕೊಂಡ್ಳು ಬೆನ್ನಿಗೆ. ಆ ಬಾವಿ ದಂಡಿಗೆ ನಿಂತು ಶಿವನಿಗೆ ಅಂತಳ ಋಣ ಮುಗಿತೋ ಇಲ್ಲಿಗೆ. ಎರಡು ಮಕ್ಕಳಿಗೆ ಎತ್ತಿ ಮುದ್ದ ಆಡಿ ಕಟ್ಟುಕೊಂಡ್ಳು ಬೆನ್ನಿಗೆ. ಏ ಶರ್ಗೇಲ ಕಣ್ಣೀರ ವರ್ಷುತ್ತ ಜಗದಾಳ ತುಂಬಿದ ಬಾವಿಗೆ.
ಸರಗೇಲ ಕಣ್ಣೀರು ಒರೆಸುತ್ತ ಜಗದಾಳ ತುಂಬಿದ ಬಾವಿಗೆ.
ಏ ಶರ್ಗೇಲ ಕಣ್ಣೀರ ವರ್ಷುತ್ತ ಜಗದಾಳ ತುಂಬಿದ ಬಾವಿಗೆ. ಪರದೇಶಿ ಮಕ್ಕಳಿಗೆ ಪಾಪ ಕಟ್ಟುಕೋಬೇಡ್ರಿ ಹೇಳುವೆ ಸರ್ವರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಹಬ್ಬ ಹುಣ್ಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣ್ಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬೇಡ ಮನಿ ಹೆಣ್ಣು ಮಕ್ಕಳಿಗೆ. ನಂದೊಂದು ಮತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದೊಂದು ಮತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.
ಆ ವಿಜಯಪುರ ಜಿಲ್ಲದಿಂದ ಅರವತ್ತು ಕಿಲೋಮೀಟರ್ ನನ್ನೂರ ಸಿಂದಿಗಿ. ಬೈಲ ಜಾಗ ನೋಡಿ ಹೆಗ್ಗೇರಿ ಸಿದ್ಧ ನೆನದಾನು ಇಂಬಾಗಿ. ಆ ವಿಜಯಪುರ ಜಿಲ್ಲದಿಂದ ಅರವತ್ತು ಕಿಲೋಮೀಟರ್ ನನ್ನೂರ ಸಿಂದಿಗಿ. ಬೈಲ ಜಾಗ ನೋಡಿ ಹೆಗ್ಗೇರಿ ಸಿದ್ಧ ನೆನದಾನು ಇಂಬಾಗಿ. ಏ ಮೇಳಿಗೆ ಅಧ್ಯಕ್ಷ ಹಚ್ಚಾಳಲಕ್ಕು ಇರ್ತಾನ ತಾಳಿಗೆ.
ಮೇಳಿಗೆ ಅಧ್ಯಕ್ಷ ಹಚ್ಚಾಳಲಕ್ಕು ಇರ್ತಾನ ತಾಳಿಗೆ.
ಏ ಮೇಳಿಗೆ ಅಧ್ಯಕ್ಷ ಹಚ್ಚಾಳಲಕ್ಕು ಇರ್ತಾನ ತಾಳಿಗೆ. ಭೂತಾಳಿ ಮಸ್ತರ್ಗ ಬಲಗೈ ಬಂಟಾದ ಭೀಮಣ್ಣ ಸಿಂದಿಗಿ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ. ನಂದೊಂದು ಮಾತ ಕೇಳ್ರಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದೇರಿಗೆ.
ಹಬ್ಬ ಹುಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಹಬ್ಬ ಹುಣವೆಗೆ ಕರ್ಕೊಂಡು ಬರಬೇಕು ಅಕ್ಕ ತಂಗಿಯರಿಗೆ. ಮಡದಿ ಹಂಬಲದಾಗ ಮರತ ಕುಂದರ ಬೇಡ ಮನೆ ಹೆಣ್ಣು ಮಕ್ಕಳಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ನಂದೊಂದು ಮಾತ ಕೇಳಿ ಸರಿಯಾಗಿ, ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ. ಮುಗಿತೀನಿ ಅಣ್ಣ ತಮ್ಮದರಿಗೆ. ಕೈ ಮುಗಿತೀನಿ ಅಣ್ಣ ತಮ್ಮದರಿಗೆ.